ನಮಸ್ಕಾರ, welcome to my channel Shobhantaranga. ಹಳೆಯ ನೆನಪುಗಳೆಲ್ಲವ ಹಿಂದೆ ಸರಿಸಿ ಹೊಸ ವರುಷವ ಸ್ವಾಗತಿಸೋಣ, ಭವಿಷ್ಯದಲ್ಲಿ ಭರವಸೆಯನ್ನಿರಿಸಿ ಎಂದು ಹೇಳುತ್ತಾ ನಾಡಿನ ಸಮಸ್ತ ಜನತೆಗೆ ಮತ್ತು Shobhantaranga ಚಾನಲ್ನ ವೀಕ್ಷಿಸುವ ನನ್ನ ಆತ್ಮೀಯ ಸ್ನೇಹಿತರೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ಇಂದಿನ ಮಾಸದ ಅತಿಥಿ ಕಾರ್ಯಕ್ರಮದ ಪರಿಚಯ ತಮ್ಮ ಮುಂದೆ. ಸಾಹಿತಿ, ಸಂಗೀತ ನಿರ್ದೇಶಕರು, ಗಾಯಕರು ಮತ್ತು ಉಪನ್ಯಾಸಕರಾದ ಶ್ರೀ ವೀರು ಬೆಂಗಳೂರು. ಶ್ರೀ ವೀರು ಅವರು ಗಣಿತ ಉಪನ್ಯಾಸಕರಾಗಿ ಮೂವತ್ತೈದು ವರ್ಷಗಳಿಂದ ಬೆಂಗಳೂರಿನಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ಬಾಲ್ಯದಿಂದಲೂ ಸಂಗೀತ ಮತ್ತು ಸಾಂಸ್ಕೃತಿಕ ಕಲೆಗಳಲ್ಲಿ ಆಸಕ್ತಿ ಹೊಂದಿದವರು. ಹನ್ನೆರಡನೆಯ ವಯಸ್ಸಿನಲ್ಲಿಯೇ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಗೀತೆಗಳನ್ನು ಹಾಡಿ ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸಿದವರು. ಶಾಲೆ ಕಾಲೇಜುಗಳಲ್ಲಿ ಗಾಯನ ಸ್ಪರ್ಧೆ, ಏಕಪಾತ್ರ ಅಭಿನಯ, ವಿಚಾರ ಸಂಕಿರಣಗಳು, ಪ್ರಬಂಧ ಸ್ಪರ್ಧೆ ಹಾಗೂ ಭಾಷಣ ಸ್ಪರ್ಧೆಗಳಲ್ಲಿ ಸದಾ ಮುಂದಿದ್ದು ಹಲವಾರು ಬಹುಮಾನ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಧಾರಾವಾಹಿ ಒಂದಕ್ಕೆ ಸಂಗೀತ ನಿರ್ದೇಶಕರಾಗಿ ಹೊರಹೊಮ್ಮಿದ ವೀರು ಅವರು ನಂತರ ಚಲನಚಿತ್ರರಂಗದ ದಿಗ್ಗಜ ಸಂಗೀತ ನಿರ್ದೇಶಕರಾದ ಹಂಸಲೇಖ, ವಿ ಮನೋಹರ ಇವರುಗಳ ಜೊತೆ ಒಡನಾಟ ಇದ್ದು ಸಕ್ರಿಯವಾಗಿ ಸಂಗೀತ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡರು. ಸಂಗೀತ ಮಾಂತ್ರಿಕ ಸಿ ಅಶ್ವಥ್ ಅವರೊಂದಿಗೆ ಹಲವಾರು ಕಾರ್ಯಕ್ರಮಗಳನ್ನು ನೀಡಿದರು. ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ಎರಡು ಸಂಗೀತ ಗುಚ್ಛದ ಆಲ್ಬಮ್ಗಳನ್ನು ಮತ್ತು ಹಲವಾರು ಕವಿಗಳ ಮಾಲಿಕೆಯನ್ನು ಹೊರತಂದರು. ಕನ್ನಡ ನಾಡಿನ ಹೆಸರಾಂತ ಗಾಯಕರಾದಂತಹ ಶಿವಮೊಗ್ಗ ಸುಬ್ಬಣ್ಣ ಅವರು ಬಿಡುಗಡೆ ಮಾಡಿ ಮುಂದೆ ನೀವು ಸಂಗೀತ ಕ್ಷೇತ್ರದಲ್ಲಿ ಹೆಸರು ಮಾಡುತ್ತೀರಿ ಎಂದು ಅಂದೇ ಅವರು ಭವಿಷ್ಯವಾಣಿ ನುಡಿದರು. ನಂತರ ಸಂಗೀತ ಲೋಕದ ಹೆಸರಾಂತ ಧ್ವನಿಮುದ್ರಣ ಕಂಪನಿಗಳಾದಂತಹ ಲಹರಿ ಹಾಗೂ ಅಶ್ವಿನಿ ಮತ್ತು ಝೇಂಕಾರ ಮ್ಯೂಸಿಕ್ ಕಂಪನಿಯೊಂದಿಗೆ ನೂರಾರು ಗೀತೆಗಳನ್ನು ಹೊರತಂದಿರುತ್ತಾರೆ. ಮುಂದೆ ತಮ್ಮದೇ ಆದ ವೀರೇಶ್ ಮ್ಯೂಸಿಕ್ ಎಂಬ ಯೂಟ್ಯೂಬ್ ಚಾನಲನ್ನು ಆರಂಭ ಮಾಡಿ ನೂರಾರು ಹಾಡುಗಳನ್ನು ಅದರ ಮೂಲಕ ಕನ್ನಡ ನಾಡಿನ ನೂರಾರು ಸಾಹಿತಿಗಳ ಗೀತೆಗಳನ್ನು ಹಾಗೂ ಹೊಸ ಪ್ರತಿಭೆಗಳನ್ನು ಹೊರತಂದಿದ್ದಾರೆ. ಇವರು ಸಾಹಿತಿಯೂ ಕೂಡ ಹೌದು. ಅವರೇ ರಚಿಸಿ ಸಂಗೀತ ನೀಡಿ ಹಾಡಿರುವ ಹಲವಾರು ಹಾಡುಗಳು ಜನಪ್ರಿಯಗೊಂಡಿವೆ. ಸಂಗೀತ ಕ್ಷೇತ್ರದಲ್ಲಿ ಎಲ್ಲ ಪ್ರಕಾರಗಳ ಹಾಡುಗಳಿಗೆ ಸಂಗೀತ ನೀಡಿ ಹಾಡಿರುವುದು ಇವರ ಹೆಗ್ಗಳಿಕೆ.
ಭಾವಗೀತೆಗಳು, ಜನಪದ ಗೀತೆಗಳು, ದೇವರ ಹಾಡುಗಳು, ಪಾಶ್ಚಾತ್ಯ ಸಂಗೀತವು ಹಾಗೂ ಸೀನಿಯರ್ ಶೈಲಿಯ ಹಾಡುಗಳನ್ನು ರಾಗ ಸಂಯೋಜನೆ ಮಾಡಿ, ಸಂಗೀತ ಸಂಯೋಜನೆ ನೀಡಿ ಹಾಡಿ ಹೊರತರುವುದರಲ್ಲಿ ಇವರು ಪರಿಣಿತರಾಗಿದ್ದಾರೆ. ಇಂದು ಸುಗಮ ಸಂಗೀತ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಹಲವಾರು ಕವಿಗಳನ್ನು ತಮ್ಮ ಸಂಗೀತದ ಮತ್ತು ಗಾಯನದ ಮೂಲಕ ಹೊರತರುವ ಕಾರ್ಯವನ್ನು ಸತತವಾಗಿ ಮಾಡುತ್ತಿದ್ದಾರೆ. ಗಣಿತ ಉಪನ್ಯಾಸಕರು ಹಾಗೂ ಶಾಲಾ ಕಾಲೇಜುಗಳ ಮುಖ್ಯಸ್ಥರಾದ ಶ್ರೀ ವೀರು ಅವರು ಸಮಾಜ ಸೇವೆಯಲ್ಲಿ ಕೂಡ ಸದಾ ಸ್ಪಂದಿಸುವ ಗುಣವುಳ್ಳವರಾಗಿದ್ದಾರೆ. ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದು, ಸಾಮಾಜಿಕ ಕಳಕಳಿಯಿಂದ ಜನಸೇವೆಯನ್ನು ಹಾಗೂ ಸಾಮಾಜಿಕ ಸೇವೆಯನ್ನು ಮಾಡುತ್ತಾ ಬರುತ್ತಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಹಾಗೂ ವಿದ್ಯಾಭ್ಯಾಸದ ನೆರವನ್ನು ಸೂಕ್ತ ಇಲಾಖೆಗಳಿಂದ ಹಾಗೂ ತಮ್ಮ ಸಂಸ್ಥೆಯ ಮೂಲಕ ಮಾಡುತ್ತಲಿದ್ದಾರೆ. ಶ್ರೀಯುತರ ಸಂಗೀತ ಸಾಧನೆ ಮತ್ತು ಸಮಾಜಮುಖಿ ಕಾರ್ಯ ಹೀಗೆ ನಿರಂತರವಾಗಿ ಸಾಗಲಿ ಎಂಬುದು Shobhantaranga ಚಾನಲ್ನ ಆಶಯವಾಗಿದೆ ಎಂದು ತಿಳಿಸುತ್ತಾ ಧನ್ಯವಾದಗಳೊಂದಿಗೆ ಶೋಭಾ ಮಲ್ಕಿ ಒಡೆಯರ್.